A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಬಂದಾಳದಲ್ಲಿ ಮುಗಳಕೋಡ ಯಲ್ಲಾಲಿಂಗ ಮಹಾರಾಜರ ಪುರಾಣದಲ್ಲಿ ಗರ್ಭಿಣಿ ಮಹಿಳೆಯರಿಗೆ ಸೀಮಂತ. ಸಿಂದಗಿ: ಮಹಿಳೆ ಕುಟುಂಬವನ್ನ ನಿರ್ವಹಿಸುವುದಷ್ಟೇ ಚಾತುರ್ಯದಿಂದ ಸಮಾಜವನ್ನ ಮುನ್ನಡೆಸಬಲ್ಲಳು. ಮಹಿಳೆಯರು ಸಮಾಜದ ಎಲ್ಲ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ದೇಶದ ಅಭಿವೃದ್ಧಿಗೆ ತನ್ನದೇ ಸೇವೆ ಸಲ್ಲಿಸುತ್ತಿದ್ದಾರೆ. ಪ್ರತಿ ಮಹಿಳೆ ಉತ್ತಮ ಶಿಕ್ಷಣ ಪಡೆಯುವ ಜೊತೆಗೆ ತಮ್ಮ ಮಕ್ಕಳನ್ನ ಉತ್ತಮ ಶಿಕ್ಷಣ ನೀಡಿ ಅವರಿಗೆ ಮನೆಯಲ್ಲಿ ಆಚಾರ ವಿಚಾರ ಸಂಸ್ಕೃತಿ ಜೀವನದಲ್ಲಿ ರೂಢಿಸಿಕೊಳ್ಳುವಂತೆ ಪ್ರೇರಣೆ ನೀಡಬೇಕು ಎಂದು ಶಲವಡಿ ಗ್ರಾಮದ ಚರಂತಿ ಮಠದ ಖ್ಯಾತ ಪುರಾಣ ಪ್ರವಚನಕಾರ ವೀರಯ್ಯ ಶಾಸ್ತ್ರಿಗಳು ಹೇಳಿದರು. ತಾಲೂಕಿನ ಸುಕ್ಷೇತ್ರ ಬಂದಾಳ್ ಗ್ರಾಮದ ಶ್ರೀ ಹುಡೇದ ಲಕ್ಷ್ಮೀ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಶ್ರೀ ಮುಗಳಕೋಡ ಯಲ್ಲಾಲಿಂಗ ಮಹಾರಾಜ ಪುರಾಣ ಪ್ರವಚನದಲ್ಲಿ ಗರ್ಭಿಣಿ ಸೀಮಂತ ಕಾರ್ಯಕ್ರಮದಲ್ಲಿ ಮಾತನಾಡಿ, ಬಂದಾಳದಲ್ಲಿ ಮುಗಳಕೋಡ ಯಲ್ಲಾಲಿಂಗ ಮಹಾರಾಜರ ಪುರಾಣದಲ್ಲಿ ಗರ್ಭಿಣಿ ಮಹಿಳೆಯರಿಗೆ ಸೀಮಂತ ಕಾರ್ಯಕ್ರಮ ಮಾಡಿರುವುದು ದೇಶದಲ್ಲಿ ಮಾದರಿಯಾಗಿದೆ. ಒಂದು ಜೀವ ಇನ್ನೊಂದು ಜೀವ ಸೃಷ್ಟಿ ಮಾಡಬಲ್ಲ ಅದ್ಭುತ ಶಕ್ತಿಯನ್ನ ಪ್ರಕೃತಿ ಮಹಿಳೆಗೆ ನೀಡಿದೆ. ತನ್ನ ಆರೋಗ್ಯ ಕಾಪಾಡಿಕೊಂಡು ಗರ್ಭಸ್ಥ ಶಿಶುವಿಗೆ ರಕ್ತದ ಮೂಲಕ ನಿರಂತರವಾಗಿ 9 ತಿಂಗಳ ಪೋಷಕಾಂಶ ನೀಡುವ ಗರ್ಭಿಣಿಗೆ ಸದಾ ಪ್ರೋತ್ಸಾಹ, ಶುಭ ಹಾರೈಕೆ ಅತಿ ಅವಶ್ಯ. ಗರ್ಭಿಣಿಯ ಸೀಮಂತ ಕಾರ್ಯಕ್ರಮದ ಮೂಲಕ ನೀಡಲು ಸಾಧ್ಯ. ಪತಿ ಮನೆಯಲ್ಲಿ ನಡೆಯುವ ಕಾರ್ಯಕ್ರಮ ಸಾಮಾನ್ಯವಾಗಿ 5ರಿಂದ 7 ತಿಂಗಳ ಗರ್ಭಿಣಿಗೆ ಮೀಸಲು. ಮಹಿಳೆಯರು ಹೆಚ್ಚು ಭಾಗವಹಿಸುವ ಈ ಸಂಪ್ರದಾಯದ ಉದ್ದೇಶ ತಾಯ್ತನದ ನಿರೀಕ್ಷೆಯಲ್ಲಿರುವ ಗರ್ಭಿಣಿಯ ಹೆರಿಗೆ ಸುಗಮವಾಗಲಿ, ಶಿಶು ಚೆನ್ನಾಗಿರಲಿ ಎಂದು ಹಾರೈಸಬೇಕು ಎಂದರು. ಶಿವಶರಣಯ್ಯ ಹಿರೇಮಠ, ದೇವಸ್ಥಾನ ಅರ್ಚಕ ನಿಂಗಯ್ಯ ಹಿರೇಮಠ ವೇದಿಕೆ ಮೇಲೆ ಇದ್ದರು. ಪ್ರಭುಕುಮಾರ್ ಮದರಿ ಸಂಗೀತ ಸೇವೆ ಜನಮನ ಸೂರೆಗೊಂಡಿತು. ಲಕ್ಷ್ಮಣ್ ಕುಮಾರ್ ಹೇರೂರ್ ತಬಲಾ ನುಡಿಸಿದರು. ಅಪಾರ ಭಕ್ತರು ಹಾಗೂ ಜಾತ್ರಾ ಕಮಿಟಿಯವರು ಇದ್ದರು.
ಫೋನ್ ಮ್ಯಾಗ ಟಾಟಾ ಬಾಯ್ ಬಾಯ್ ಅನ್ನೋದು. ಬಂಗಾರ ಸುರಿದರು ತವರೋ ಸೊಬಗಲ್ಲ, ಹಂಗ ನೂಲಿನ ಎಳೆ ಸಾಕು ಗಂಡನ ಮನೆಯಾಗ. ಹೋಗಿ ಬಾನನ ಮುದ್ದಿನ ಮಗಳೇ ಗಂಡನ ಮನೆಗೆ. ಹೋಗಿ ಬಾನನ ಮುದ್ದಿನ ಮಗಳೇ ಗಂಡನ ಮನೆಗೆ, ಹೋಗಿ ಬಾನನ ಮುದ್ದಿನ ಮಗಳೇ ಗಂಡನ ಮನೆಗೆ. ತವರ ಬಳಗ ಕಮರಿಬ್ಯಾಡ ಹೋಗಿ ಬಾ ಮಗಳ, ತವರ ಬಳಗ ಕಮರಿಬ್ಯಾಡ ಹೋಗಿ ಬಾ ಮಗಳ.
ಬಂಗಾರ ಸುರಿದರು ತವರು ಸೊಬಗಲ್ಲ, ಬಂಗಾರ ಸುರಿದರು ತವರು ಸೊಬಗಲ್ಲ, ಬಂಗಾರ ಸುರಿದರು ತವರು ಸೊಬಗಲ್ಲ. ಹಂಗ ನೂಲಿನ ಎಳೆ ಸಾಕು ಗಂಡನ ಮನೆಯಾಗ, ಹಂಗ ನೂಲಿನ ಎಳೆ ಸಾಕು ಗಂಡನ ಮನೆಯಾಗ. ಹೋಗಿ ಬಾ ನನ್ನ ಮುದ್ದಿನ ಮಗಳೇ ಗಂಡನ ಮನೆಗೆ. ತೂಗು ಮಂಚದ ಮ್ಯಾಲ ನಿಮ್ಮಣ್ಣ ತೂಗಿದರು, ತೂಗು ಮಂಚದ ಮ್ಯಾಲ ನಿಮ್ಮಣ್ಣ ತೂಗಿದರು, ತೂಗು ಮಂಚದ ಮ್ಯಾಲ ನಿಮ್ಮಣ್ಣ ತೂಗಿದರು. ಅಣ್ಣನ ಹೆಂಡತಿಯಾರಮ್ಮ ಹೋಗಿ ಬಾ ಮಗಳ, ಅಣ್ಣನ ಹೆಂಡತಿಯಾರಮ್ಮ ಹೋಗಿ ಬಾ ಮಗಳ, ಹೋಗಿ ಬಾ ನನ್ನ ಮುದ್ದಿನ ಮಗಳೇ ಗಂಡನ ಮನೆಗೆ. ತವರ ಬಳಗ ಕಮರಿಬ್ಯಾಡ ಹೋಗಿ ಬಾ ಮಗಳ, ತವರ ಬಳಗ ಕಮರಿಬ್ಯಾಡ ಹೋಗಿ ಬಾ ಮಗಳ. ಅಮೃತ ಕುಡಿದರು ಮಗಳೇ ನೀ ತವರಾಗ, ಅಮೃತ ಕುಡಿದರು ಮಗಳೇ ನೀ ತವರಾಗ, ಅಮೃತ ಕುಡಿದರು ಮಗಳೇ ನೀ ತವರಾಗ. ಗಂಡನ ಮನಿ ಗಂಜಿಲೇಸಮ್ಮ ಹೋಗಿ ಬಾ ಮಗಳ, ಗಂಡನ ಮನಿ ಗಂಜಿಲೇಸಮ್ಮ ಹೋಗಿ ಬಾ ಮಗಳ, ಹೋಗಿ ಬಾ ನನ್ನ ಮುದ್ದಿನ ಮಗಳೇ ಗಂಡನ ಮನೆಗೆ. ಗಂಡ ಬಡವನೆಂದು ತಿಳಿದು ನೀ ಮರುಗಬ್ಯಾಡ, ಗಂಡ ಬಡವನೆಂದು ತಿಳಿದು ನೀ ಮರುಗಬ್ಯಾಡ, ಗಂಡ ಬಡವನೆಂದು ತಿಳಿದು ನೀ ಮರುಗಬ್ಯಾಡ. ತವರ ಸಂಪತ್ತು ನಿನದಲ್ಲ ಹೋಗಿ ಬಾ ಮಗಳ, ತವರ ಸಂಪತ್ತು ನಿನದಲ್ಲ ಹೋಗಿ ಬಾ ಮಗಳ, ಹೋಗಿ ಬಾ ನನ್ನ ಮುದ್ದಿನ ಮಗಳೇ ಗಂಡನ ಮನೆಗೆ. ತವರ ಬಳಗ ಕಮರಿ ಬ್ಯಾಡ ಹೋಗಿ ಬಾ ಮಗಳ. ಉಪವಾಸಿದ್ದರು ಗಂಡನ ಕೂಡೇವೋ ನನ್ನ ಮಗಳ, ಉಪವಾಸಿದ್ದರು ಗಂಡನ ಕೂಡೇವೋ ನನ್ನ ಮಗಳ, ಉಪವಾಸಿದ್ದರು ಗಂಡನ ಕೂಡೆ ಓ ನನ್ನ ಮಗಳ. ತವರಿಗೆ ಕೈ ಚಾಚಬ್ಯಾಡಮ್ಮ ಮರ್ಯಾದಿ ಮಗಳ, ತವರಿಗೆ ಕೈ ಚಾಚಬ್ಯಾಡಮ್ಮ ಮರ್ಯಾದಿ ಮಗಳ. ಹೋಗಿ ಬಾನನ ಮುದ್ದಿನ ಮಗಳೇ ಗಂಡನ ಮನೆಗೆ, ಹೋಗಿ ಬಾನನ ಮುದ್ದಿನ ಮಗಳೇ ಗಂಡನ ಮನೆಗೆ. ತವರ ಬಳಗ ಕಮರಿ ಬ್ಯಾಡ ಹೋಗಿ ಬಾ ಮಗಳ, ತವರ ಬಳಗ ಕಮರಿ ಬ್ಯಾಡ ಹೋಗಿ ಬಾ ಮಗಳ, ತವರ ಬಳಗ ಕಮರಿ ಬ್ಯಾಡ ಹೋಗಿ ಬಾ ಮಗಳ.
ವರ್ಷ ತವ್ರ ಮನ್ಯಾಗ ಇರ್ತಿದ್ದಿ, ವರ್ಷ ಮದುವೆಯಾಗಿ ಗಂಡನ ಮನೆಗೆ ಬಂದಿಯವ.
ರೈತರ ಬಗ್ಗೆ ಇರ್ತಕ್ಕಂಥ ಗೀತೆ ನಾನು.
Hello everyone. Please subscribe to A9 News Bijapur.